ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಮ್ಮ ಮುಖದಲ್ಲಿ ಆಗುವಂತಹ Pigmentation, ಮೆಲಸ್ಮಾ ಅಥವಾ ಡಾರ್ಕ್ ಸ್ಪಾಟ್ಸ್ನ ಮನೇಲೇ ಹೇಗೆ ಇದನ್ನು ಹೋಮ್ ರೆಮಿಡಿ ಮಾಡ್ಕೋಬೋದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಮೇಯ್ನಾಗಿ ಈ Pigmentation ಅಥವಾ ಮೆಲಸ್ಮಾ, ಡಾರ್ಕ್ ಸ್ಪಾಟ್ಸ್ ಇದೆಲ್ಲ ಏನಕ್ಕೆ ಬರುತ್ತೆ? ಈ ಆಫ್ಟರ್ ಡೆಲಿವರಿ ಆಗಿರೋರಿಗೆ, ಯಾಕಂದರೆ ಹಾರ್ಮೋನ್ಸ್ ತುಂಬ ಇಂಟ್ರಪ್ಟ್ ಆಗುತ್ತೆ. ಮತ್ತು ಈ ಟೀನೇಜರ್ಸಲ್ಲಿ ಕೂಡ ಇವಾಗ ತುಂಬ ಡಾರ್ಕ್ ಸ್ಪಾಟ್ಸ್ ಅಥವಾ ಈ ವಯಸ್ಸಾದಲ್ಲಿ ಅಂದರೆ ಫಾರ್ಟಿ ಫೈವ್ ಮೇಲೆ ಪಟ್ಟವ್ರಿಗೆ ಅಥವಾ ಫಿಫ್ಟಿ ಮೇಲೆ ಪಟ್ಟವ್ರಿಗೆ ಏಜ್ ಸ್ಪಾಟ್ಸ್ ಅಂತ ಸ್ಟಾರ್ಟ್ ಆಗುತ್ತೆ. ಕೆಲವರಿಗೆ ಲಿವರ್ ಸ್ಪಾಟ್ಸ್ ಅಂತಲೂ ಬರುತ್ತೆ. ಇದು ಏನಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಡ್ಯೂ ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು ಅಥವಾ ಡ್ಯೂ ಟು ಇನ್ಸುಲಿನ್ ರೆಸಿಸ್ಟೆನ್ಸಿಂದ ಕೂಡ ನಮ್ಮ ಮುಖದ ಮೇಲೆ Pigmentation ಮತ್ತು ಇದು ಮಾಡಿ ಮತ್ತು ಯಾರಲ್ಲಿ ತುಂಬ ಮೆಲನಿನ್ ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇರುತ್ತೆ ಅವರು ಕೂಡ ಈ ಡಾರ್ಕ್ ಸ್ಪಾಟ್ಸ್ನ ನಾವು ನೋಡ್ತಾ ಹೋಗ್ಬೋದು. ಅದಕ್ಕಾಗಿ ನಾವು ಮನೇಲೇ ಏನು ಮನೆ ಮದ್ದನ್ನು ತಯಾರಿಸ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಮೇಯ್ನಾಗಿ ನಮ್ಮ ಮುಖಕ್ಕೆ ಈ ಒಂದು ಯಾರಿಗೆ ತುಂಬ ಡ್ರೈ ಸ್ಕಿನ್ ಇರುತ್ತೆ ಇವರಲ್ಲಿ ಈ Pigmentation ಅನ್ನೋದು ಜಾಸ್ತಿ ಇರುತ್ತೆ. ಇದಕ್ಕಾಗಿ ನಾವು ಏನು ಮನೆ ಮದ್ದನ್ನು ಏನು ಯೂಸ್ ಮಾಡ್ಬೋದು ಅಂದರೆ ಮೇಯ್ನಾಗಿ ಟೊಮೆಟೊ ಮತ್ತು ಈ ಪೊಟ್ಯಾಟೊ ಪೊಟ್ಯಾಟೊ ಮತ್ತು ಟೊಮೆಟೊನ ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗೆ ಲಿಕೋರೈಸ್, ನಾನು ಎಷ್ಟೋ ಸಲ ಹೇಳಿದ್ದೀನಿ ಈ ಒಂದು ಹಳೆ ಸಂಚಿಕೆಯಲ್ಲೆಲ್ಲ, ಈ ಒಂದು ಲಿಕೋರೈಸ್ ಅಥವಾ ಈ ಎಷ್ಟಿ ಮಧು ಇದನ್ನ ಏನು ಹೇಳ್ತೀವಿ, ಇದರಲ್ಲಿ ನಮ್ಮ ಮುಖಕ್ಕೆ ಒಂದು ಲೈಟ್ನಿಂಗ್ ಮಾಡುವಂತಹ ಎಫೆಕ್ಟ್ ಬೇಗ ಕೊಡುತ್ತೆ. ತುಂಬ ಈ ಒಂದು ಸಾಣೆಕಲ್ಲನ್ನ ನೀವು ತಗೊಂಡು ಈ ಒಂದು ಲಿಕೋರೈಸ್ನ ನೀವು ತೇಯ್ಬೇಕಾಗತ್ತೆ. ಯಾವುದ್ರಲ್ಲಿ ತೇಯ್ಬೋದು ಅಂದರೆ ಲೆಮನ್ ಜ್ಯೂಸ್ ಅಥವಾ ರಾ ಮಿಲ್ಕ್ ಇದನ್ನು ತಗೊಂಡು ಈ ಲಿಕೋರೈಸ್ನ ನಾವು ತೇಯ್ಬೇಕಾಗತ್ತೆ. ತೆಗೆದ್ಬಿಟ್ಟು ಇದನ್ನು ಡೈಲಿ ಮುಖ ಅಂದರೆ ರಾತ್ರಿ ಹೊತ್ತು ಮುಖವನ್ನು ಕಡಲೆ ಹಿಟ್ಟಿಂದ ತೊಳೆದು, ಯಾರಿಗೆಲ್ಲ ಈ ಬಟರ್ಫ್ಲೈ ಥರ ಮೆಲೆಸ್ಮಾ ಇರುತ್ತೆ ಅಂಥವ್ರು ಈ ಒಂದು ಪೇಸ್ಟನ್ನು ಈವನ್ ಆಗಿ ಮುಖಕ್ಕೆ ಹಚ್ಕೊಂಡು ರಾತ್ರಿ ಮಲಗಿ ಬೆಳಗ್ಗೆ ಇದನ್ನು ಕಡಲೆ ಹಿಟ್ಟಲ್ಲಿ ಮತ್ತೆ ತೊಳಿಬೇಕಾಗತ್ತೆ. ಏನಕ್ಕೆ ಕಡಲೆ ಹಿಟ್ಟು ಯೂಸ್ ಮಾಡಬೇಕಂದ್ರೆ ಕಡಲೆ ಹಿಟ್ಟಲ್ಲಿ ನಮಗೆ ಆಸ್ಟ್ರಿಜೆಂಟ್ ಅಂಶ ಇರುತ್ತೆ. ಈ ಮೆಲೆಸ್ಮಾ ಅಥವಾ ಇದು ಬರೋರ್ಗು ತುಂಬ ಯಾರಿಗೆ ಅಂದರೆ ಡ್ರೈ ಸ್ಕಿನ್ ಇರೋರಿಗೆ ಜಾಸ್ತಿ ಬೇಗ ಬಂದ್ಬಿಡತ್ತೆ. ಅಂಥವ್ರು ಏನು ಮಾಡಬೇಕು, ಈ ಕಡಲೆ ಹಿಟ್ಟನ್ನ ಯೂಸ್ ಮಾಡೋದ್ರಿಂದ ಇದು ಏನಾಗುತ್ತೆ, ನಮ್ಮ ಸ್ಕಿನ್ ಪೋರ್ಸ್ ಒಳಗಡೆ ಹೋಗಿ ಡೀಪಾಗಿ ಇದು ನಾರಿಶ್ ಮಾಡುತ್ತೆ ಮತ್ತು ಡೀಪ್ ಕ್ಲೆನ್ಸ್ ಕೂಡ ಮಾಡುತ್ತೆ. ಇದು ಡೀಪ್ ಕ್ಲೆನ್ಸ್ ಮಾಡಿದಾಗ ಮುಖಕ್ಕೆ ಒಂದು ಒಳ್ಳೆ ಟೋನಿಂಗ್ ಕೊಡುತ್ತೆ ಮತ್ತು ಇದು ಟೈಟನಿಂಗ್ ಕೂಡ ಕೊಡುತ್ತೆ. ಮತ್ತು ಇದನ್ನ ಕಾಲಕ್ರಮೇಣ ನೋಡ್ಬೋದು, ಒಂದು ಒಂದು ತಿಂಗಳು ನೀವು ನಿಯಮಿತವಾಗಿ ಯೂಸ್ ಮಾಡಿದ್ರೆ ನಿಮ್ಮ ಒಂದು Pigmentation ಏನಿದೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಮನೇಲೆ ಇನ್ನೊಂದು ಮನೆ ಮದ್ದನ್ನು ಕೂಡ ಮಾಡ್ಕೋಬೋದು. ಇದಕ್ಕಾಗಿ ನಮ್ಗೆ ಬೇಕಾಗಿರೋದು ಸ್ವಲ್ಪ ರೋಸ್ ವಾಟರ್. ರೋಸ್ ವಾಟರ್ಗೆ ಈ ಒಂದು ಲಿಕೋರೈಸ್ನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ, ಅಂದರೆ ಸ್ವಲ್ಪ ಜಜ್ಜಿಬಿಟ್ಟು ನೀವು ಒಂದು ವಾರದಷ್ಟು ಈ ಒಂದು ಅಥವಾ ಒಂದು ಎರಡರಿಂದ ಮೂರು ದಿನದವರೆಗೂ ಈ ಒಂದು ರೋಸ್ ವಾಟರಲ್ಲಿ ನೆನೆಸಿಡ್ಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಅಕ್ಕಿ ತೊಳೆದ ನೀರು, ಅಕ್ಕಿ ತೊಳೆದ ನೀರು ಅಂದರೆ ಅಕ್ಕಿನ ನೀವು ಒಂದು ಫಾರ್ಟಿ ಏಯ್ಟ್ ಅವರ್ಸ್ ನೆನೆಸಿ ಅದರಲ್ಲಿ ಬರುವಂಥ ನೀರನ್ನ ಇದಕ್ಕೆ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ಇದರಲ್ಲಿ ಲಿಕೋರೈಸ್ನ ಒಂದು ಎರಡರಿಂದ ಮೂರು ದಿನ ಹಾಗೆ ಇದನ್ನು ಇನ್ಫ್ಯೂಸ್ ಮಾಡಿ ಇಡಬೇಕಾಗತ್ತೆ. ಇವಾಗ ನಿಮಗೊಂದು ಒಳ್ಳೆ ಮಿಕ್ಸ್ಚರ್ ಆಗಿರುವಂಥ ಒಂದು ಒಳ್ಳೆ ಸೀರಮ್ ರೆಡಿ ಆಗುತ್ತೆ. ಇದಕ್ಕೆ ನೀವೇನು ಮಾಡಬೇಕು, ಫ್ರೆಶ್ ಆಗಿರುವಂಥ ಸ್ವಲ್ಪ ಆಲೋವೆರಾ ಜ್ಯೂಸ್ನ ಯೂಸ್ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ಸ್ವಲ್ಪ ಮಂಜಿಷ್ಟ ಪೌಡರ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ನಾವು ಟೋನರ್ ಥರ ಯೂಸ್ ಮಾಡಬೇಕಾಗತ್ತೆ. ನೀವು ಯಾವಾಗಲೆಲ್ಲ ಮುಖ ತೊಳ್ಕೊಂಡು ಬರ್ತೀರಾ, ಇದನ್ನು ಟೋನರ್ ಆಗಿ ಯೂಸ್ ಮಾಡಿ. ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಮ್ಮ ಮುಖದಲ್ಲಿರುವಂಥ ರಂಧ್ರಗಳು ಕೂಡ ಕ್ಲೋಸ್ ಆಗುತ್ತೆ. ಹಾಗೆ ನಮಗೆ Pigmentation ಅಂತ ಏನು ನಾವು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತೀವಿ, ಕ್ರಮೇಣ ಇದು ನಿಲ್ತಾ ಹೋಗುತ್ತೆ. ಹಾಗೆ ಇವತ್ತು ಪಿಗ್ಮೆಂಟೇಷನ್ಗೋಸ್ಕರ ಮನೇಲೇ ಒಂದು ಆಯಿಲ್ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಳ್ಳೆಣ್ಣೆ, ಹಾಗೆ ಸಮ ಪ್ರಮಾಣದಲ್ಲಿ ಕೊಬ್ಬರೆಣ್ಣೆ ಬೇಕಾಗುತ್ತೆ. ಇದನ್ನು ಎರಡನ್ನೂ ನಾವು ಒಂದು ಸ್ವಲ್ಪ ಹೀಟ್ ಮಾಡಿ ಇದಕ್ಕೆ ಸ್ವಲ್ಪ ಲಿಕೋರೈಸ್ ಹಾಗೆ ಒಂದು ಸ್ವಲ್ಪ ಕ ಅಂಬ ಹಳದಿ ಅಥವಾ ಕಸ್ತೂರಿ ಅರಿಶಿನ ಇದಕ್ಕೆ ಹಾಕಿ ಕುದಿಸ್ಬೇಕಾಗತ್ತೆ. ಇದಕ್ಕೆ ಮಂಜಿಷ್ಟ ಪೌಡರ್ ಮತ್ತು ಬಜೆ ಪೌಡರ್ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸಿ ಒಂದು ಎಣ್ಣೆ ರೆಡಿ ಆಗತ್ತೆ. ಈ ಎಣ್ಣೆನ ನಾವು ಡೈಲಿ ಸ್ನಾನ ಮಾಡೋಕೆ ಮುಂಚೆ ಇದನ್ನು ಚೆನ್ನಾಗಿ ಹಾಕಿ ನಮ್ಗೆ ಎಲ್ಲೆಲ್ಲಿ Pigmentation ಇದೆ ಅಲ್ಲಿ ಮಸಾಜ್ ಮಾಡಬೇಕಾಗತ್ತೆ. ಇದನ್ನು ಮಸಾಜ್ ಮಾಡಿ ನಂತರ ನಾನು ಈಗಾಗಲೇ ಹೇಳ್ಕೊಟ್ಟಿರುವಂಥ ಹರ್ಬಲ್ ಫೇಸ್ ಪೌಡರಿಂದ ನೀವು ಮುಖನ ಕ್ಲೀನ್ ಕ್ಲೆನ್ಸ್ ಮಾಡ್ತಾ ಹೋದರೆ ನಿಮ್ಮ ಮುಖದಲ್ಲಿರುವಂತಹ ಒಂದು Pigmentation ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು ಅಥವಾ ಏಜ್ ಸ್ಪಾಟ್ಸ್ ಇರ್ಬೋದು, ಇದು ಕಾಲಕ್ರಮೇಣ ಇದು ನಿಲ್ತಾ ಹೋಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ Pigmentation ಸಂಬಂಧಪಟ್ಟವಾಗಿ ನಾವು ತುಂಬ ವಿಷಯಗಳನ್ನ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.